ಯಾವುದೇ ಧರ್ಮದಲ್ಲಿ ಉತ್ತಮವಾದ ಪ್ರಜ್ಞಾವಂತ ಸ್ವಾಮೀಜಿಗಳು, ಫಾದರ್ಗಳು, ಮೌಲಿಗಳು, ಬಿಕ್ಕುಗಳು, ಮುನಿಗಳು ಇದ್ದಾರೆ. ಅವ್ರು ಇರೋದ್ರಿಂದಲೇ ಒಂದಿಷ್ಟು ಸಂಸ್ಕೃತಿ ಸಂಸ್ಕಾರ ನಡ್ಕೊಂಡು ಬಂದಿದೆ. ಉತ್ತಮವಾದ ಸ್ವಾಮೀಜಿಗಳಿಂದ, ಮುನಿಗಳಿಂದ, ಫಾದರ್ಗಳಿಂದ, ಮೌಲಿಗಳಿಂದ, ಬಿಕ್ಕುಗಳಿಂದ ಅವರು ಎಲ್ಲವನ್ನ ತ್ಯಾಗ ಮಾಡಿದ್ದಾರೆ. ನಾವು ಹೇಗೆ ಒಬ್ಬ ಸೈನ್ಸ್ ಟೀಚರ್ ಆಗಬೇಕು ಅಂದರೆ ಸೈನ್ಸ್ ಬಗ್ಗೆನೇ ಅಧ್ಯಯನ ಮಾಡಿಕೊಂಡು 24 ಗಂಟೆಗಳ ಕಾಲ ಓದಿ ಅಧ್ಯಯನ ಮಾಡಿ ಒಬ್ಬ ಸೈನ್ಸ್ ಟೀಚರಾಗಿ ಸೀಮೆ ಸುಣ್ಣ ಹಿಡಿತೀವೋ, ಹಾಗೆ ಆ ಧರ್ಮ ಪ್ರಚಾರ ಮಾಡಲಿಕ್ಕೆ ಅವರು ಎಲ್ಲವನ್ನ ದೈಹಿಕ, ಮಾನಸಿಕ, ಸಾಮಾಜಿಕ ಎಲ್ಲ ತುಮಲಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಧರ್ಮ ಪ್ರಚಾರದಲ್ಲಿ ಕೈಗೊಂಡಿದ್ದಾರೆ. ಇತ್ತೀಚೆಗೆ ನಾವು ಕೇಳಿ ಬಂದುವಂತಹ ಅನೇಕ ಸಂಗತಿಗಳನ್ನು ನೋಡಿದ್ರೆ, ಅಲ್ಲೊಬ್ಬ ಸ್ವಾಮೀಜಿ ಲೈಂಗಿಕ ದೌರ್ಜನ್ಯ ಮಾಡ್ತಾನೆ, ಅಲ್ಲೊಬ್ಬ ಮುನಿ ಲೈಂಗಿಕ ದೌರ್ಜನ್ಯ ಮಾಡ್ತಾರೆ, ಇಲ್ಲೊಬ್ಬ ಮೌಲಿ ಚಿಕ್ಕ ಹೆಣ್ಣು ಮಗುನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾರೆ, ಅಲ್ಲೊಬ್ಬರು ಬಿಕ್ಕುಗಳು ಮಾಡ್ತಾರೆ ಅಂತ ನಾವು ಕೇಳಿ ಬಂದಿದ್ದೇವೆ. ಇಂಥವರಿಗೆ ನನ್ನ ಕಿವಿ ಮಾತು, ಸುಕೃತವಾದವ್ರಿಗಲ್ಲ, ವಿಕೃತ ಮನಸ್ಸುಗಳಿಗೆ ನಮ್ದೊಂದು ಮಾತು. ನಿಜವಾಗ್ಲೂ ನೀವು ಧರ್ಮ ಪ್ರಚಾರ ಮಾಡಲೇಬೇಕು ನಂಗಿದ್ರೆ ತಮ್ಮ ಒಳಗಡೆ ಒದಗಿರುವ ಆಸೆ ಆಕಾಂಕ್ಷೆಗಳನ್ನು ತನ್ನೊಳಗಡೆ ಜಯಿಸ್ಕೊಳ್ಳೋಕ್ಕೂ ಆಗ್ದಲೇ ಗೊತ್ತಿಲ್ಲದ ರೀತಿಯಲ್ಲಿ ಧರ್ಮಕ್ಕೆ ಮೋಸ ಮಾಡಿ ತಮ್ಮ ತೃಷ್ಟಿಗಳನ್ನು ತೀರಿಸ್ಕೊಳ್ತೇನೆ. ಅದ್ರ ಬದಲು ನಿಜವಾಗ್ಲೂ ನಮ್ಮ ಧರ್ಮ ಶ್ರೇಷ್ಠ, ನಾವು ಪ್ರಚಾರ ಮಾಡಲೇಬೇಕು ನಂಗಿದ್ರೆ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಂಡು ಆದಮೇಲೆ ದೀಕ್ಷೆ ತಗೊಂಡ್ರೆ ಅದು ಧರ್ಮ ಗಟ್ಟಿಯಾಗಿ ಉಳಿಯುತ್ತೆ, ಸಂಸ್ಕೃತಿ ಆಗುತ್ತೆ. ಎಷ್ಟೋ ಜನ ಇವತ್ತು ಕೂಡ ವಿವಾಹ ಮಾಡಿಕೊಂಡು ಕೌಟುಂಬಿಕ ಜೀವನ ನಡೆಸ್ಕೊಂಡು ಧರ್ಮ ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ನೀವೇನೂ ಇಲ್ಲ ಸನ್ಯಾಸಿಗಳು ಅಂತ ಹೇಳಿ ಮಾಡಬಾರದನ್ನು ಮಾಡ್ತಾ ಇದ್ದಾರೆ ಕೆಲವಷ್ಟು ಜನ. ಆ ಧರ್ಮ ಮತ್ತು ಸಂಸ್ಕೃತಿಗೆ ಧಕ್ಕೆ ಬರುತ್ತೆ. ಅದು ಬರಬಾರ್ದು ಅನ್ನಾಗಿದ್ದರೆ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಬದಿಗೊಡಿ, ಕಿತ್ತಾಕಿ ಶ್ರೇಷ್ಠ ಸ್ಥಾನವನ್ನು ಸ್ವೀಕರಿಸಿ. ಆಗಲಿಲ್ಲ ಅಂದರೆ ಎಲ್ಲ ಆಸೆ ಆಕಾಂಕ್ಷೆಗಳನ್ನು, ತೇವಲುಗಳನ್ನು ತೀರಿಸ್ಕೊಂಬಿಡಿ, ಕೌಟುಂಬಿಕ ಜೀವನವನ್ನು ರೂಪಿಸ್ಕೊಳ್ಳಿ, ಧರ್ಮ ಪ್ರಚಾರ ಮಾಡಿ, ಧರ್ಮ ಶಾಶ್ವತವಾಗಿ ಗಟ್ಟಿತನದ ನೆಲೆಯಾಗಿ ಉಳಿಯುತ್ತೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.